ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಒಂದು Force Toofan ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದ್ರಿ, ಸೇಲಿಗೆ. ಹೌದು.
ಮಾಡಲ್ ಎಷ್ಟು?
ಇಪ್ಪತ್ತೊಂದು ಸರ್, ಇಪ್ಪತ್ತು ಮಾಡಲು, ಇಪ್ಪತ್ತೊಂದು ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದೆ?
Second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡ್ಯೂ ಇದೆ.
ಹ್ಞೂ.
ಇನ್ಸೂರೆನ್ಸ್ ರನ್ನಿಂಗ್ ಮಾಡಿಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ತಾರು ಸಾವಿರ ಆಗಿದೆ ಸರ್.
ಎಪ್ಪತ್ತ?
ಎಂಬತ್ತಾರು, ಎಂಬತ್ತಾರು.
ಎಂಬತ್ತು ಸಾವಿರ?
ಎಂಬತ್ತಾರು.
ಎಂಬತ್ತಾರು.
ಹ್ಞೂ.
ಹೊಸ ಗಾಡಿನ ಇದು?
ಹೌದು ಸರ್, ಇಪ್ಪ ಹೊಸ ಗಾಡಿ ಅದು.
ಎಷ್ಟು ಸೀಟರ್ ಅನ್ನೋ ಗಾಡಿ ಇದು?
Eleven plus one.
Nine plus loan ಏನಾದ್ರು ಆಯ್ತಾ ಗಾಡಿ ಮೇಲೆ?
ಉಂಟು ಸರ್, ಲೋನ್ ಉಂಟು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಐ ಕ್ಲಿಯರ್ ಮಾಡಿಕೊಡ್ತೇನೆ.
ಓಕೆ ಓಕೆ ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರ್ ಎಲ್ಲ ಹೊಸ ಸರ್, ಮುಂದಿಂದ ಎರಡು ಹೊಸದು, ಹಿಂದಿಂದು ಏಯ್ಟಿ ಪರ್ಸೆಂಟ್ ಇದೆ.
ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಇಂಟೀರಿಯಲ್ಲು ಸಬ್ಬು ಆ್ಯಂಪು ಬರ್ತದೆ.
ಹ್ಞೂ.
ಸಬ್ಬು ಆ್ಯಂಪು ಸಿಸ್ಟಮ್ಮು, Android set.
ಹಾಂ. ಹಾಂ ಹಾಂ.
ಸೀಟ್ ಎಲ್ಲ ಪ್ರಿಂಟ್ ಮಾಡಿರೋ ಸರ್ ಅದು.
ಗಾಡಿದು ಪವರ್ ವಿಂಡೋ ಪವರ್ ಸ್ಟೀರಿಂಗ್ ಇದ್ರೆ ಏನು ಬರಲ್ವಾ?
ಪವರ್ ಸ್ಟೇರಿಂಗ್ ಉಂಟು, ಪವರ್ ವಿಂಡೋ ಇಲ್ಲ.
ಹಾಂ ಹಾಂ.
ನಾರ್ಮಲ್ ಎ ಸಿ ಇಲ್ಲ, normal A C, non A C.
ಹಾಂ, ಇದು ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿದ್ರ?
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಉಂಟು.
ಎಷ್ಟು ಸೀಟರ್ ಗಾಡಿ ಇದು?
Eleven plus one sir.
Location ಎಲ್ಲಿ ಬರ್ತದೆ ನನ್ನ ಗಾಡಿ?
ಸಿರ್ಸಿ ಬರ್ತದೆ, ಸಿರ್ಸಿ, ಕಾರವಾರ ಡಿಸ್ಟಿಕ್ ಸಿರ್ಸಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿಗೆ ಹತ್ತು ಹತ್ತು ಇಪ್ಪತ್ತು ಹೇಳ್ತೇನೆ.
ಹತ್ತು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಬಿಡ್ತೇನೆ ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ನಾವು?
ಫೈನಲ್ ಒಂದು ಹತ್ತರ ತನಕ ಬಿಡ್ತೇನೆ.
ಒಂದು ಹತ್ತು ಲಕ್ಷ?
ಹಾಂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸ್ವಲ್ಪ ಮಾಡಿಕೊಡ್ತೇನೆ ಸರ್, ತೊಂದರೆ ಇಲ್ಲ.
Thank you.
Okay sir.